ಚಿಂಚೋಳಿ ಪಟ್ಟಣದ ಕೃಷ್ಣ ಭೀಮಾ ಅಭಿವೃದ್ಧಿ ಲೋಕಲ್ ಏರಿಯಾ ಬ್ಯಾಂಕ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ರಾಜಶೇಖರ್ ಮುಸ್ತರಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಾರಾಯಣರಾವ್ ಕೊಟ್ಟರಕ್ಕಿ, ಕಸ್ತೂರ್ಬಾವಿ ರೆಡ್ಡಿ, ಜಗದೀಶ್ ಸಿಂಗ್ ಠಾಕೂರ್, ಕೆಬಿಎಸ್ ಬ್ಯಾಂಕ್ನ ವ್ಯವಸ್ಥಾಪಕರಾದ ರಾಜ್ಕುಮಾರ್ ಬಿರಾದಾರ್, ಬ್ಯಾಂಕ್ನ ಸಿಬ್ಬಂದಿಗಳಾದ ಮಹೇಶ್ ಪಾಟೀಲ್, ಅಬ್ದುಲ್ ಖಲೀಲ್, ಸಚಿನ್ ಸೇರಿದಂತೆ ಬ್ಯಾಂಕ್ನ ಸರ್ವ ಸಿಬ್ಬಂದಿಗಳು, ಗ್ರಾಹಕರು ಭಾಗಿಯಾಗಿದ್ದರು. ಸಂಜೀವ್ ಕುಮಾರ್ ಪಾಟೀಲ್, ONSPOT NEWS, Chincholi.
ಒಂದು ನಮ್ಮ ಚಿಂಚೋಳಿಗೆ ಬಹಳ ಏನಂತಾರೆ ವ್ಯಾವಹಾರಿಕವಾಗಿ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಜನರಿಗೆ ಎರಡು ಸಾವಿರ ಎಂಟನೇ ಇಸ್ವಿಯಲ್ಲಿ ಈ ಬ್ರಾಂಚ್ ಅನ್ನ ಉದ್ಘಾಟನೆ ಮಾಡಿದಾಗ ಅವತ್ತಿನ ಪರಿಸ್ಥಿತಿ ಈ ಭಾಗಕ್ಕೆ ಏನಾಗಿತ್ತಪ್ಪ ಅಂದ್ರೆ, ಕೇವಲ ನ್ಯಾಷನಲೈಸ್ ಬ್ಯಾಂಕ್ ಬಿಟ್ರೆ ಬೇರೆ ಸ್ಥಳೀಯರಿಗೆ, ಗ್ರಾಹಕರಿಗೆ ಒಂದು ಹಣಕಾಸಿನ ವ್ಯವಹಾರ ಮಾಡುವುದಕ್ಕಾಗಿ ಸ್ಥಳೀಯ ಒಂದು ಶ್ರೀಮಂತಿಕೆಯ ವ್ಯವಹಾರ, ಬಡ್ಡಿ ವ್ಯವಹಾರ ಬಿಟ್ರೆ ಬೇರೆ ಬ್ಯಾಂಕಿನವರ ಸವಲತ್ತು ಇದ್ದಿದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಒಂದು ಲೋಕಲ್ ಏರಿಯಾ ಬ್ಯಾಂಕ್ ಅಂತಕ್ಕಂಥದ್ದು ಕಮಲಾಪುರ್ ಬ್ರಾಂಚ್ ಇಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಚಿಂಚೋಳಿಗೆ ಒಂದು ಬಿ ಸಿ ಅಂತಕ್ಕಂಥ ಒಂದು ಬ್ರಾಂಚ್ ಅನ್ನು ಕೊಟ್ಟು ಸುಮಾರು ಇಲ್ಲಿ ಅರವತ್ತು ಹಳ್ಳಿಗಳನ್ನ ಒಳಗೊಂಡು ಆ ಆ ಒಂದು ಎರಡ್ ಸಾವಿರ ಎಂಟರಿಂದ ಎರಡ್ ಸಾವಿರ ಹನ್ನೆರಡರವರೆಗೆ ಹದಿನಾಲ್ಕರವರೆಗೆ ಸುಮಾರು ಒಂದು ಇಪ್ಪತ್ತು ಕೋಟಿ ವ್ಯವಹಾರಗಳನ್ನ ನಡೆಸಿ ಇಲ್ಲಿ ಅಚ್ಚುಮೆಚ್ಚಿನ ಬ- ಗ್ರಾಹಕರಾಗಿ ಚಿಂಚೋಳಿ ಬ್ರಾಂಚಿನಿಂದ ಒಂದು ಬ್ರಾಂಚಿಗೆ ಆ ಅವಾರ್ಡ್ ಕೂಡ ಬಹಳ ಸರಿ ಬಂದಿರತಕ್ಕಂಥದ್ದು. ಈ ಸುಮಾರು ಈ ಬ್ಯಾಂಕಿನಲ್ಲಿ ಆ ಏನಿದೆ ಅಂತ ಕೇಳಿದಾಗ, ಆ ಕೋವಿಡ್ ಸಂದರ್ಭದಲ್ಲಿ ನ್ಯಾಷನಲೈಸ್ ಬ್ಯಾಂಕಿನಲ್ಲಿ ಆ ಒಂದು ಹಣ ಹಣಕಾಸಿನ ಒಂದು ಎಕ್ಸ್ಚೇಂಜ್ ಮಾಡೋದಾಗ್ಲಿ, ಆ ಒಂದು ಸಂದರ್ಭದಲ್ಲಿ ನಮ್ಮ ಕೆ ಬಿ ಎಸ್ ಬ್ಯಾಂಕ್ ಬಹಳಷ್ಟು ಒಳ್ಳೆ ರೀತಿಯಾಗಿರ್ತಕ್ಕಂಥ ಸರ್ವಿಸ್ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ಬ್ಯಾಂಕಿನ ವಿಶೇಷತೆ ಏನಂತಂತ ಹೇಳಿದಾಗ, ಕೇವಲ ಬ್ಯಾಂಕಿಗೆ ನಾವು ನಮಗೆ ಏನ್ ನೀಡಿರುತ್ತಾ ಅವಾಗ ನಾವು ಬ್ಯಾಂಕಿಗೆ ಹೋಗಿ ಎಂಪ್ಲಾಯಿ ಹತ್ರ ಭೇಟಾಗ್ತೀವಿ. ಬಟ್ ಈ ಒಂದು ಬ್ಯಾಂಕಿನಲ್ಲಿ ಲೋಕಲ್ ಏರಿಯಾ ಬ್ಯಾಂಕಿನ ವ್ಯವಸ್ಥಿತೆ ಯಾವ ರೀತಿ ಇರುತ್ತೆ ಅಂತಂದ್ರೆ, ಬ್ಯಾಂಕ್ ಎಂಪ್ಲಾಯಿನ ಕಸ್ಟಮರ್ ಮನೆಗೆ ಬಂದು ಬ್ಯಾಂಕಿನಲ್ಲಿ ಇರ್ತಕ್ಕಂಥ ವ್ಯವಹಾರಗಳನ್ನ ಪ್ರತಿಯೊಬ್ಬ ಕಸ್ಟಮರ್ಗೆ ತಿಳಿಸಿ ಹೇಳಿ ಗ್ರಾಹಕರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾಂಕಿಗೆ ಒಲಿಸಿ ಅವರಲ್ಲಿ ವ್ಯವಹಾರವನ್ನು ಕೂಡಿಸ್ಕೊಡ್ತಕ್ಕಂಥ ಬ್ಯಾಂಕಿನ ಮೇ- ಮೂಲ ಉದ್ದೇಶವಾಗಿರ್ತಕ್ಕಂಥದ್ದು. ಕೇವಲ ಇತ್ತೀಚೆಗೆ ಮಾತ್ರ ಏನಾಗ್ಬಿಟ್ಟಿದೆ ಅಂದ್ರೆ, ಬ್ಯಾಂಕ್ಗಳಲ್ಲಿ nationalise bank, corporation bank, local area bank, ಸ್ಥಳೀಯ ಬ್ಯಾಂಕ್ ಅಂತ ಈ ರೀತಿ ಇರುವ ಇರುವಂತಹ ಸಂದರ್ಭದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಬಹಳಷ್ಟು ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಬಹುಶಃ ನಮ್ಮಲ್ಲಿ ಎಲ್ಲಾ ಮೊಬೈಲ್ಗಳಲ್ಲಿ ದಿನಾಲು ಒಂದ್ ಹತ್ತು ಫೋನ್ ಬರ್ತಾವ, ವಿತೌಟ್ ಒಂದ್ ಮೆಸೇಜ್ ಬರ್ತೀವಿ ನಿಮ್ಗೆ ಫೋನ್ ಬರ್ತಾವ ಅಂತೇಳಿ. ಆದ್ರೂ ಕೂಡ ಅಂತ ಒಂದು ಕಾಂಪಿಟೇಷನ್ ಯುಗದಲ್ಲಿ ಕೂಡ ಈ ಒಂದು ಬ್ಯಾಂಕ್ ಒಳ್ಳೆ ರೀತಿಯಾಗಿ ನಡವಡ್ ನಡ್ಸ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಮೇಲ್ ಕಾರಣ ಏನಪ್ಪಾ ಅಂದ್ರ, ಆ ನಮ್ಮ ಹೆಡ್ ಆಫೀಸ್ ಬಂದ್ಬಿಟ್ಟು ಈಗ ಏನಂದ್ರೆ ಹೈದರಾಬಾದ್ ಅಲ್ಲಿ ಇದೆ. ಒಟ್ಟು ಇಪ್ಪತ್ತೊಂಬತ್ತು ಬ್ರಾಂಚ್ಗಳಲ್ಲಿ ಆ ಆಂಧ್ರ ಪ್ರದೇಶದಲ್ಲಿ ಎರಡು ಬರ್ತಕ್ಕಂಥದ್ದು, ವಿಕಾರಾಬಾದ್ ಬ್ರಾಂಚ್ ಆಗಿರ್ತಕ್ಕಂಥದ್ದು, ಮಹಬೂಬ್ನಗರ್ ತೆಲಂಗಾಣದಲ್ಲಿ ಬರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಏನಂದ್ರ ಮೂರು ಜಿಲ್ಲೆಗಳಾಗಿರ್ತಕ್ಕಂಥ ಕಲಬುರಗಿ ಇರ್ಬೋದು, ಯಾದಗಿರಿ ಇರ್ಬೋದು, ರಾಯಚೂರು ಇರ್ಬೋದು. ಒಟ್ಟು ಇಪ್ಪತ್ತೊಂಬತ್ತು ಬ್ರಾಂಚ್ಗಳನ್ನು ಒಳಗೊಂಡು ಅದರಲ್ಲಿ ಒಂಬತ್ತು ಬಿ ಸಿಗಳಿದಾವೆ ಕರ್ನಾಟಕದಲ್ಲಿ. ಆ ಐದು ಏನದ ಅಂದ್ರೆ ತೆಲಂಗಾಣದಲ್ಲಿ ಇರ್ತಕ್ಕಂಥದ್ದು. ಒಟ್ಟು ಹದಿನಾಲ್ಕು ಬಿ ಸಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಒಟ್ಟು total last year academic year two thousand twenty four twenty five academic year ಅಲ್ಲಿ financial and closing balance sheet ನೋಡಿದಾಗ ಐದ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಏನಂದ್ರ ನಮ್ಮ ಬ್ಯಾಂಕಿಗೆ ಡಿಪಾಸಿಟ್ ಆಗಿರ್ತಕ್ಕಂಥದ್ದು ಕೆ ಬಿ ಎಸ್ ಬ್ಯಾಂಕಿಗೆ. ಅದನ್ನ ಅಡ್ವಾನ್ಸ್ ಆಗಿ ನಾಲ್ಕುನೂರ ನಲವತ್ತೈದು ಕೋಟಿ ರೂಪಾಯಿ ಏನಂದ್ರ ನಾವು ಕಸ್ಟಮರ್ ಲೋನ್ ಕೊಟ್ಟಿರ್ತಕ್ಕಂಥದ್ದು. ನೆಟ್ ಪ್ರಾಫಿಟ್ ಆಗಿ ಬಂದ್ ಬಂದಿರ್ತಕ್ಕಂಥದ್ದು ಹತ್ತು ಕೋಟಿ ಹದಿಮೂರು ಲಕ್ಷ ರೂಪಾಯಿ ಅಂದ್ರೆ ಲಾಸ್ಟ್ ಇಯರ್ ನಮ್ಮ ಈ ಬ್ಯಾಂಕಿಗೆ ನೆಟ್ ಪ್ರಾಫಿಟ್ ಆಗಿ ಬಂದಿರತಕ್ಕಂಥದ್ದು. ಹೀಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಗತಕಾಲಗಳಲ್ಲಿ ನಾವು ಏನಂದ್ರ ಕೇವಲ ಬ್ಯಾಂಕ್ ಸರ್ವಿಸ್ ಕೊಡೋದಲ್ಲದೆ ಇಲ್ಲಿ ಒಂದು ಬ್ಯಾಂಕಿನಲ್ಲಿ ಒಂದು ಎಂ ಬಿ ಅಂತ ಹೇಳಿದ್ದಾರೆ, ಮೊಬೈಲ್ ಅಂಡ್ ಬ್ಯಾಂಕ್ ಅಂತ ಹೇಳಿ. ಬಹುಶಃ ಅದೊಂದು ಏನಂದ್ರೆ ಸೀಮಿತ ಒಂದು.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.